ಕಲಬುರಗಿಯ ಗ್ರಾಮಾಂತರ ಕಾಂಗ್ರೆಸ್ನಲ್ಲಿ ಅತೃಪ್ತಿ ಭುಗಿಲೆದ್ದ ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇಂದು ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಹುಚ್ಚೇಶ್ವರ ದೇವಾಲಯದಲ್ಲಿ ಅತೃಪ್ತ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸಚಿವ ರೇವು ನಾಯಕ್ ಬೆಳಮಗಿ ತಮ್ಮ ಸಮುದಾಯದವರಿಗೆ ಮಾತ್ರ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯಿತಿ ಕೆಲಸವನ್ನ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಆಕ್ರೋಶಗೊಂಡ ಇನ್ನಿತರ ಕಾಂಗ್ರೆಸ್ ಕಾರ್ಯಕರ್ತರು, ನಾವು ಹಗಲು ಇರುಳು ಕಾಂಗ್ರೆಸ್ ಪಕ್ಷದ ಸಲುವಾಗಿ ಕೆಲಸ ಮಾಡಿದ್ದೇವೆ, ಆದರೆ ನಮಗೆ ಕೆಲಸ ಕೊಡುತ್ತಿಲ್ಲ. ನಮ್ಮ ಸರ್ಕಾರ ಬಂದರೂ ಯಾವುದೇ ಕೆಲಸ ಆಗುತ್ತಿಲ್ಲ. ಲೆಟರ್ ಪ್ಯಾಡ್ ಕೊಡು ಅಂದರೆ ಕೊಡ್ತಾ ಇಲ್ಲ. ಇಂಥವರಿಗೆ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಸ್ಥಾನಮಾನ ಕೊಡಬಾರದೆಂದು ಆಕ್ರೋಶ ಹೊರಹಾಕಿದರು. ವರದಿ ಚಂದ್ರು ನಾಗನಹಳ್ಳಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ಒಂದು ಸಭೆಯ ಉದ್ದೇಶ ಕಮಲಾಪುರ ಗ್ರಾಮೀಣ ಮತಕ್ಷೇತ್ರದಲ್ಲಿ ಸುಮಾರು 8 ತಿಂಗಳ ಸರ್ಕಾರ ಬಂದು ಹಿಡಿದು ನಮ್ದು ಯಾವುದೇ ಒಂದು ಕೆಲಸಗಳಾಗ್ತಾಯಿಲ್ಲ. ಮತ್ತಂತಂದ್ರೆ ನಮ್ಮದು ಈ ಒಂದು ಮೇನ್ ಹೈವೇ ಇದೆ, ತಾಲೂಕಾ ಪ್ಲೇಸ್ ಇದೆ. ಈ ತಾಲೂಕಾ ಪ್ಲೇಸ್ ಇದ್ರೂ ನಮಗಂಬುದು ಈಗ ಹಿಂದೆ ರೇವುನಾಯಕ್ ಬೆಳಂಗಿಯವ್ರು ಇದ್ರಲ್ಲ, ಈ ರೇವುನಾಯಕ್ ಬೆಳಂಗಿಯವ್ರು 2023 ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋತ ನಂತರ ಯಾವುದೇ ಒಂದು ಕಾರ್ಯಕರ್ತರಿಗೆ ನೆಗ್ಲಿಜೆನ್ಸಿ ಮಾಡ್ಲತ್ತಾರ. ಯಾಕಂತಂದ್ರೆ ನಾ ಏನಪ್ಪ ಮುಂದೆ ನಾ ರಾಜಕೀಯ ನಿಂದ್ರವಲ್ಲ, ನನಗೆ ಎದಕ್ಕೆ ಬೇಕಾಗ್ಯದ ಇದು ಅಂದ್ಕೇಸಿ ಒಂದು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಇದ್ರ ಮಧ್ಯೆ ನಮ್ಮ ಕಾರ್ಯಕರ್ತರು ಬಲಿಪಶು ಆಗ್ಲತ್ತಾರ. ಅವ್ರು ಏನಾರು ಮಾಡ್ತಾರೆ, ಯಾವುದೇ ಒಂದು ಜಿಲ್ಲಾ ಪಂಚಾಯತ್ ಆಗಲಿ ತಾಲೂಕು ಪಂಚಾಯತ್ ಕೆಲಸಗಳಾಗಲಿ ತಮ್ಮ ಸಮಾಜದವರಿಗೆ ಕೆಲಸಗಳು ಕೊಡತ್ತಾರ, ಬೇರೆ ಯಾರಿಗೂ ಕೊಡ್ತಾ ಇಲ್ಲ. ಏನಾದರೂ ಹೆಚ್ಚಿಗೆ ಕೇಳಕ್ಕೆ ಹೋದ್ರೆ ನಾವು ನೀವೇನು ಓಟ್ ಹಾಕಿರೇನಪ್ಪ ಅಂತ ಕೇಸಿ ಎಲ್ಲರಿಗೆ ಬೆದರಿಸ್ತಾ ಇದ್ದಾರೆ. ಮತ್ತೇನಂತರ ಇಲ್ಲ ಪ್ರಿಯಾಂಕಾ ಸಾಬ್ರ ಬಲ್ಲೋರಿ, ಅವ್ರ ಬಲ್ಲೋರಿ, ಇವ್ರ ಬಲ್ಲಿ ಅಂತ ಇದೇ ನಮ್ಗೆ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ನಮ್ಮ ಕಮಲಾಪುರ ಜಿಲ್ಲಾ ಪಂಚಾಯತ್ ಆಗಲಿ, ಸ್ವಂತ ಜಿಲ್ಲಾ ಪಂಚಾಯತ್ ಆಗಲಿ, ಔರಾ ಜಿಲ್ಲಾ ಪಂಚಾಯತ್ ಆಗಲಿ, ಮಾಗವ್ ಜಿಲ್ಲಾ ಪಂಚಾಯತ್ ಆಗಲಿ, ಎಲ್ಲ ಕಾರ್ಯಕರ್ತರ ಇದೊಂದು ಸಭೆ ಕರೆದಿದ್ದೆವು. ಮುಂಬರುವ ಲೋಕಸಭಾ ಚುನಾವಣೆ ಭೀ ಇದೆ. ಅದಕ್ಕೆ ನಮಗೆ ಯಾಕೆ ನಮ್ಮ ಕಾರ್ಯಕರ್ತರಿಗೆ ಲೀಡರ್ಶಿಪ್ ಎಲ್ಲಿ? ರೇವು ನಾಯ್ಕ ಮನೆಗೆ ಹೋದ್ರೆ ನಾ ಏನು ಮಾಡ್ಲಪ್ಪ ಅಂತಂದು ಅವ್ರ ಯಾರ ಮನೆಗೆ ಹೋದ್ರೂ ನಮ್ಗೆ ಉತ್ತರ ಸಿಗ್ತಾಯಿಲ್ಲ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಾವು ಏನು ಮಾಡಬೇಕೆಂಬುದು ನಮ್ಗೆ ಗೊತ್ತಾಗ್ತಾಯಿಲ್ಲ. ಆದ ಕಾರಣ ಯಾವುದೇ ಒಂದು ಕೆಲಸಗಳು ಬೇಕು ಸರ್ಕಾರದ, ಈ ನಮ್ಮ ಕಮಲಾಪುರ ತಾಲೂಕಾಗ್ಯದ ಯಾವುದೇ ಒಂದು ಆಫೀಸ್ ಥರ ಬಂದಿಲ್ಲ. ಈ ಆಫೀಸ್ ಯಾರಿಗೆ ನಾವು ಕೇಳಕ್ಕೆ ಹೋಗಮ್ಮಿ, ಈಗ ಯಾರಿಗಾರ ಕೇಳಕ್ಕೆ ಹೋದ್ರೆ ನಮಗಂಬೋದು ನಮ್ಗೆ ಗೊತ್ತಿಲ್ಲ ರೀ, ಅವ್ರ ಬಲ್ಲೋರಿ ಇವ್ರ ಬಲ್ಲೋರಲ್ಲತ್ತಾರ. ಇಡೀ ಕಾನ್ಸ್ಟಿಟ್ಯೂನ್ಸಿದಾಗ ಎಂಬುದು ಇದೇ ಆಗ್ತಾಯಿದೆ. ಕಾರ್ಯಕರ್ತರ ನೋವು ಭಾಳ ಗಂಭೀರ ಪರಿಸ್ಥಿತಿಯಲ್ಲಿದೆ. ಸುಮಾರು 8 ತಿಂಗಳಾಯಿತು ನಮಗೆ ಯಾರೇ ಕಾರ್ಯಕರ್ತರು ಇಡೀ ಗ್ರಾಮೀಣ ಕ್ಷೇತ್ರದಾಗ ಎಲ್ಲೇ ಓಡಾಡ್ರಿ, ನಮ್ಮ ಲೀಡರ್ಸ್ ಎಂಬುದು ಯಾರೂ ಇಲ್ಲ. ಇವಾಗ ಎಲೆಕ್ಷನ್ ಬರ್ತದ, ಎಲೆಕ್ಷನ್ದಾಗ ಅವ್ರು ಇವರು ಬರ್ತಾರೆ, ಎಲೆಕ್ಷನ್ದಾಗ ಕಾರ್ಯಕರ್ತರು ಸಿಗೋದಿಲ್ಲ ಅವರಿಗೆ. ಹಿಂಗಾಕೇಸಿ ನಮಗಂಬುದು ಕಾರ್ಯಕರ್ತರಿಗೆ ಭಾಳ ತೊಂದರೆ ಮಾಡ್ತಾಯಿದ್ದಾರೆ. ನಮ್ಮ ಲೀಡರ್ಸ್ಗಳಾಯಿತು, ಲೀಡರ್ಸ್ಗಳಾದ್ರೂ ಸುಮಾರು 8 ತಿಂಗಳಾಯ್ತು ನಮ್ಮ ಲೀಡರ್ಶಿಪ್ ಯಾರು ಇಲ್ಲ ಇಲ್ಲಿ. ಕಾರ್ಯಕರ್ತರು ಬಲಿಪಶು ಆಗ್ತಾಯಿದ್ದಾರೆ. ಇದಕ್ಕಂಬಂದು ನಾವು ಪೂರ್ವಭಾವಿ ಸಭೆ ಕರೆದಿದ್ದೆವು. ಮುಂಬರುವ ಲೋಕಸಭೆ ಭೀ ಇದೆ, ಚುನಾವಣೆ ಇದೆ. ನಾವು ಎಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರಿದೆ, ಕಾಂಗ್ರೆಸ್ ಪಕ್ಷದವರು ಇದ್ದೇವೆ. ಕಾಂಗ್ರೆಸ್ ಪಕ್ಷ ಮುಂದೆ ಬಲಪಡಿಸ್ಬೇಕಂತ ಕೇಸಿ ಉದ್ದೇಶದಿಂದ ಮೀಟಿಂಗ್ ಕರೆದಿದ್ದೇವೆ ನಾವು. ಯಾವುದೇ ರಾಜಕೀಯ ಒತ್ತಡ ಇಲ್ಲ, ಯಾರದೇ ನಮ್ಗೆ ಒತ್ತಡ ಇಲ್ಲ. ನಾವು ಸಿರ್ಫ್ ಕಾರ್ಯಕರ್ತರ ಮೀಟಿಂಗ್ ಇದೆ. ಅದಕ್ಕೆ ಸಮಸ್ತ ಕಾರ್ಯಕರ್ತರು ಮುಂದೆ ಎಲ್ಲ ಲೀಡರ್ಸ್ಗಳಿಗೆ ಈ ಒಂದು ವಾಹಿನಿ ಮುಖಾಂತರ ನಾ ಮನವಿ ಮಾಡ್ತೀನಿ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನೀವು ಎಚ್ಚೆತ್ಕೊಳ್ಬೇಕು. ಇದ್ದಿಲ್ಲಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪೋಲಿಂಗ್ ಏಜೆಂಟ್ ಆಗ್ಲಿಕ್ಕೆ ಯಾರೂ ಸಿಗೋದಿಲ್ಲ. ಅದ್ರ ಸಲುವಾಗಿ ಜಿಲ್ಲಾ ಲೆವೆಲ್ ಆಗಲಿ, ಜಿಲ್ಲಾಧ್ಯಕ್ಷರಾಗಲಿ, ರಾಜ್ಯಾಧ್ಯಕ್ಷರಾಗಲಿ, ಎಲ್ಲ ಜಿಲ್ಲಾ ಬಾಡಿದವರಾಗಲಿ, ಈಗ ಗ್ರಾಮೀಣ ಮತಕ್ಷೇತ್ರದಾಗ ಕಾರ್ಯಕರ್ತರು ಏನು ಅಹವಾಲದ ಕುಂದುಕೊರತೆಗಳವ ನೀವು ಕರೆಸಿ ಸಮಜಾಯಿಸಿಕೊಟ್ಟು ಅದಕ್ಕೊಂದು ಮೀಟಿಂಗ್ ಮಾಡಿ ನೀವೆಲ್ಲರೂ ಒಂದು ಒಪ್ಪನೆಯನ್ನು ಒಳ್ಳೆಯ ಅಭಿಪ್ರಾಯದಿಂದ ಕಾರ್ಯಕರ್ತರಿಗೆ ನಡೆಸ್ಕೊಂಡ್ರೆ ಮುಂದೆ ಇಲ್ಲಿ ಪಕ್ಷ ಇರ್ತದ, ಇಲ್ಲದ್ರೆ ಇಲ್ಲಿ ಕಾರ್ಯಕರ್ತರು ಇಲ್ಲ, ಪಕ್ಷನೂ ಇಲ್ಲ.
ನೋಡ್ರಿ, ಗ್ರಾಮೀಣ ಪರಿಸ್ಥಿತಿ ಕಾಂಗ್ರೆಸ್ ಹೆಂಗೆ ಆಗ್ಯದ ಅಂತಂತಂದ್ರೆ ಎಲ್ಲ ಮುಖಂಡ್ರಿಗೆ ಹೇಳ್ತಾ ಇದ್ದೆವು, ನೋಡ್ರಿ ಸರ್, ನಿಷ್ಠಾವಂತ ಕಾರ್ಯಕರ್ತರಿಗೆ ನೋಡ್ರಿ, ನಾವು ಪಕ್ಷದ ಜೊತೆ ಇದ್ದೆವು, ಪಕ್ಷದ ವಿರೋಧಿ ಚಟುವಟಿಕೆ ಅಂತ ಇಲ್ಲಿವರೆಗೆ ಮಾಡಲ್ಲ, ಮುಂದೂ ಮಾಡಲ್ಲ. ಈಗ ಇದು ಏನು ಮಾಡತ್ತಾರ, ರಾಂಗ್ ಮೆಸೇಜ್ ಕಳಿಸ್ತಾರೆ ಕೆಲವೊಬ್ರು. ಇದು ಪಕ್ಷ ವಿರೋಧಿ ಚಟುವಟಿಕೆ ಅಲ್ಲ, ಪಕ್ಷ ಸಂಘಟನೆಗೋಸ್ಕರ ಮಾಡ್ತಾ ಇದ್ದೇವೆ ನಾವು. ಇದು ಮುಂದೆ MP election ಬರ್ತಾ ಇದೆ, ಇವ್ರು ಬರೀ ಅವ್ರದ್ದೇ ಒಂದು ಸಮಾಜದವರಿಗೆ ಕೆಲಸ ಇದು ಮಾಡ್ಕೋತ ಕೊಟ್ಕೋತ ಹೋದ್ರೆ, ಮೊನ್ನೆ ನಾನೇ ಸ್ವತಃ ಅವ್ರ ಮನೆಗೆ ಹೋಗೀನಿ, ಸರ್ ಇದು ಏನು ನಡ್ದ ಏನಿಲ್ಲ ಅಂತ ಕೇಳಿದ್ರೆ, ನಂಬಲ್ಲಿ ಡೊಂಗರ್ಗಾಂವ್ದಾಗ ಕೆಲಸ ಅದ ಸರ್, ನಂಗೆ ಕೊಡಲ್ಲ ಅಂತ ನೀವು ಕೆಲಸ ಅಂತಂತಂದ್ರೂ ಕೊಡಬಾರ್ದು ಸರ್, ಬಟ್ ನಮ್ಮ ಕಾರ್ಯಕರ್ತರಿಗೆ ಡೊಂಗರ್ಗಾಂವ್ದಾಗ ಯಾರಿಗೂ ಕೊಡ್ರಿ ಅಂತ ಮನವರಿಕೆ ಮಾಡಿಕೊಟ್ಟಿನಿ ರೀ ನಾ. ಇಲ್ಲಪ್ಪ ನೀ ಮನೆಗೆ ಬಂದು ಅಂಜಿಸ್ತೇನು ಅಂತ ನನಗೆ ಕೇಳಿದ್ರು. ಇಲ್ಲ ಸರ್, ಏನಿದ್ರು ಯಾರಿಗೂ ಕೊಡ್ರಿ, ನಮ್ಮ ಡೊಂಗರ್ಗಾಂವ್ದಾಗ ಕೆಲಸಗಳು ಡೊಂಗರ್ಗಾಂವ್ದವ್ರಿಗೆ ಕಾರ್ಯಕರ್ತರಿಗೆ ಕೊಡ್ರಿ, ನನಗೆ ನನಗೋಸ್ಕರ ಅಂತ ಕೊಡ್ಲಾಕ ಹೋಗ್ಬೇಡ್ರಿ, ಯಾವ ಕಾರ್ಯಕರ್ತರ ಯಾರಿಗಾದ್ರೂ ಅವರಿಗೆ ಕೊಡ್ರಿ. ಅದು ಬಿಟ್ಟು ಹೊರಗಿನವ್ರಿಗೆ ಬಂದು ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಅವರೇ ಇದು ಮಾಡ್ಕೊಳ್ಲತ್ತಾರ. ಎಷ್ಟು ಸರ್ತಿ ಅವ ಕೇಳಿದ್ರ ಬೇರೆದವ್ರ ಅಲ್ಲಿ ಇಲ್ಲಿ ಉಡಾಫೆ ಉತ್ತರ ಕೊಡ್ಲತ್ತಾರ. ಏನಪ್ಪ ನಮ್ಮ ಮನೆಗೆ ಬಂದು ಅಂಜಸ್, ನಿಮ್ಮ ಊರಾಗ ಓಟ್ ಎಷ್ಟು ಬಿದ್ದಾವ ಅಂತ ಕೇಳ್ತಾರೆ. ಸ್ವತಃ ಅವ್ರ ಊರಾಗ ಬೆಳಮಗಿದಾಗೆ ಓಟ್ ಎಷ್ಟು ಬಿದ್ದಾವ? ಹಾಂ, ನಾ ಅವ್ರಿಗೆ ಕ್ವಶನ್ ಮಾಡ್ತೀನಿ ನಾ. ಇವೆಲ್ಲ ಇಂಥವೆಲ್ಲ ಮಾಡ್ಕೊತಾ ಹೋಗ್ಲಕ್ ಹೋಗ್ಬೇಡ್ರಿ. ನಮ್ಮ ಗ್ರಾಮೀಣದಾಗ ಕಾಂಗ್ರೆಸ್ ಉಳ್ಬೇಕಾದ್ರೆ ಎಲ್ಲ ಕಾರ್ಯ ಕೆಳ ಹಂತದಿಂದ ನೋಡ್ತಾ ಇರ್ರಿ, ಮ್ಯಾಗ ಹಂತದಿಂದ ಇದ್ದು ಕಾರ್ಯಕರ್ತರ ಲೀಡರ್ಗಳು ಅವ್ರು ಎಲ್ಲ ಮಾಡ್ಕೊಂಡು ಅವ್ರು ಬೆಂಗ್ಳೂರ್ಗೆ ಹೋಗಿ ಮಾಡ್ಕೊಂಡವ್ರಂತ ಶಕ್ತಿ ಅದ. ಇಲ್ಲಿ ಕೆಳ ಹಂತ ಕಾರ್ಯಕರ್ತರು ಬೆಂಗ್ಳೂರ್ಗೆ ಹೋಗಿ ಬಾ ಅಂತಂದ್ರೆ ಯಾರು ಬರ್ತಾರ? ಯಾವ ಕಾರ್ಯಕರ್ತರು ಏನು ಮಾಡ್ಯಾರ ಏನಿಲ್ಲ ಅಂತೇಳಿ ಎಲ್ಲರಿಗೂ ನೋಡಿ ಕೆಲಸ ಮಾಡೋಂಥದ್ದು ಮಾಡ್ರಿ. ಬರೀ ನಮ್ಮ ಸಮಾಜದವ್ರಿಗೆ ಒಂದಕ್ಕೆ ಕೊಟ್ರೆ ಕೆಲಸ ಆಗಲ್ಲ. ಮುಂದೆ ರೇವು ನಾಯಕರಿಗೆ MP ಉಸ್ತುವಾರಿ ಕೊಡ್ಲಾಕ್ ಹೋಗ್ಬೇಡ್ರಿ. ಯಾರಂತ ನಮಗೊಬ್ರು ಲೀಡರ್ ಐಡೆಂಟಿಫೈ ಮಾಡಿರಿ, ಅವ್ರ ನೇತೃತ್ವದಾಗ ಎಲೆಕ್ಷನ್ ಮಾಡ್ತೇವೆ. ಅದೇ ಅಲ್ಲದೆ ಬ್ಲಾಕ್ ಅಧ್ಯಕ್ಷರಿಗೆ ಹೇಳ್ರಿ, ಜಿಲ್ಲಾ ಅಧ್ಯಕ್ಷರಿಗೆ ಹೇಳ್ರಿ, ಅವ್ರ ಆದೇಶ ಏನದ ಹಿಂದನೂ ಪಾಲನೆ ಮಾಡಿದೆವು, ಮುಂದೂ ಮಾಡ್ತೇವೆ. ರೇವು ನಾಯಕರು ಬರೀ ಅವ್ರ ಜಾತಿಗೆ ಅಷ್ಟೇ ಸೀಮಿತರ, ಎಲ್ಲ ಕಾರ್ಯಕರ್ತರಿಗೆ ನೋಡ್ತಾ ಇಲ್ಲ. ಎಲ್ಲ ಜಾತಿ ಹಿಡ್ಕೊಂಡು ಅವ್ರನ್ನೂ ಒಂದು 20 ವರ್ಷ MLA ಮಿನಿಸ್ಟ್ರಾಗಿ ಕೆಲಸ ಮಾಡಿದವ್ರ, ಬಟ್ ಎಲ್ಲ ಜಾತಿ ಜನಾಂಗದವ್ರಿಗೆ ತೊಗೊಂಡು ಹೋಗ್ಬೇಕಾಗಿತ್ತು ಅವರು. ವಿನಾಕಾರಣ ಈಗ ಅವ್ರಿಗೆ ಏನಾಗ್ಯದ, ನಾ ಏನು ಮುಂದೆ ರಾಜಕೀಯದಾಗ ಬರೋವಿಲ್ಲ ಏನಿಲ್ಲ, ಏನಾಗ್ತದ ಹಿಂಗೆ ಇವೇ ಮಾಡ್ಕೋತ ಕೆಲವೊಬ್ಬರು ಪೈಲಿ ಮಾಡ್ಲಕ್ಕೆ ಬೆನ್ನತ್ತಾರ. ಅವೆಲ್ಲ ಬಿಡ್ರಿ, ಪಕ್ಷ ಸಂಘಟನೆ ಮಾಡಿರಿ. ನಾವು ಏನಿದ್ರು ಮುಂದೆ ಮತ್ತೆ MP election ನಾವು ಕಾಂಗ್ರೆಸ್ ಗೆಲ್ಲಿಸ್ತೇವೆ, ಕಾಂಗ್ರೆಸ್ ಬಿಟ್ಟು ಪಕ್ಷದ ವಿರೋಧಿ ಇದ್ರೊಳಗೆ ಚಟುವಟಿಕೆ ಏನಿಲ್ಲ. ಬಟ್ ರೇವು ನಾಯಕರು ಅನ್ಯಾಯ ಮಾಡ್ಲತ್ತಾರ, ಅದು ಅನ್ಯಾಯ ನಮ್ಮ ಮುಖಂಡ್ರಿಗೆ ಹೇಳಿದೆವು ನಾವು.
ನೋಡ್ರಿ ಅಧ್ಯಕ್ಷರೇ, ಹಿಂಗೆ ಹಿಂಗೆ ಆಗ್ಯದ ಅಂತ ಬ್ಲಾಕ್ ಅಧ್ಯಕ್ಷರಿಗೆ ಹೇಳಿದೆ. ಇಲ್ಲಪ್ಪ, ನೀವು ಹೇಳಿರಿ, ನಾವು ಹೋಗಿ ಬೆಂಗಳೂರು ಪ್ರಿಯಾಂಕಾ ಸಾಹೇಬ್ರಿಗೂ ಹೇಳಿದೆವು ಅಂತಂದರು. ರವಿ ಬಿರಾದರ್ ಅಣ್ಣವ್ರಿಗೂ ಹೇಳಿದೆವು, ಅವ್ರನ್ನು ಬೆಂಗಳೂರು ಪ್ರಿಯಾಂಕಾ ಸಾಹೇಬ್ರಿಗೆ ಹೇಳಿದೆವು, ಮಾಡ್ತೀನಿ ಅಂತಂದ್ರೆ. ಬರೀ ಆಶ್ವಾಸನೆಗಳೇ ಹೊಂಟಾವ ಇಲ್ಲಿ ತನಕ ಹೊರ್ತಾಗ ಯಾವ ಕೆಲಸ ಆಗಿಲ್ಲ. ನಮ್ಮ ಕೆಲಸಗಳು ಮುಂದೆ ಆಗ್ಬೇಕಾಯ್ತಂದ್ರೆ ರೇವು ನಾಯಕರಿಗೆ ಬಿಟ್ಟು ಮುಂದಿಂದ ಇದು ಆದ್ರೆ ಎಲ್ಲರೂ ನಾವು ಕಾಂಗ್ರೆಸ್ ಜೊತೆನೇ ಇರ್ತೇವೆ. ಯಾವುದೇ ಏನೇ ಒತ್ತಡಗಳು ಬರಲಿ, ಪಕ್ಷ ವಿರೋಧಿ ಮಾಡಲ್ಲ, ಪಕ್ಷ ಜೊತೆನೇ ಇರ್ತೇವೆ, ಪಕ್ಷ ಸಂಘಟನೆ ಮಾಡ್ತೇವೆ. ಇಷ್ಟು ಹೇಳಿ ನನ್ನ ಶರಣಬಸಪ್ಪ ರಾಜೇಶ್ವರ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಡೊಂಗೂರು.
ತಮ್ಮ ಹೆಸರು?